ಮನೆಗೆ ಬಂದಾಗ ಮತ್ತೆ ಕೇಳಿದ ಹಿರಣ್ಯಕಶಿಪು, ನಿಮ್ಮ ಗುರುಗಳು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಹೇಳು ಅಂತಂದು. ಮೊದಲು ನಿನಗೇನು ಮನಸ್ಸಿಗೆ ಬಂದಿದೆ, ಯಾವ ಪಾಠ ಅರ್ಥ ಆಗಿದೆ ಅಂತ ಕೇಳಿದ್ದ. ಏನೇನೋ ಹೇಳ್ತಾನೆ, ಅದು ಬೇಡ ಅಂತ ಹೇಳಿ ನಿನ್ನ ಗುರುಗಳು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಹೇಳು ಸಾಕು. ಪ್ರಹ್ಲಾದ ಯೋಚನೆ ಮಾಡಿದ, ನನ್ನ ಗುರುಗಳು ಅಂತಂದರೆ ಈ ಚಂಡಾಮರ್ಕರಲ್ಲ, ಅವರು ಅರಿಗಳವರು. ಗುರುಗಳಾಗೋದು ಹೇಗೆ? ಅವರು ಅರಿ, ಗುರು ಅಲ್ಲ. ನನ್ನ ಗುರು ಅಂತಂದರೆ ನಾರದ ಋಷಿಗಳು. ಪ್ರಹ್ಲಾದ ಗರ್ಭದಲ್ಲಿದ್ದಾಗಲೇ ನಾರದರ ಉಪದೇಶ ಆಗಿತ್ತು. ಇದೇ ಗರ್ಭಿಣಿಯರಿಗಾಗಬೇಕಾದ ಸಂಸ್ಕಾರ. ಸ್ತ್ರೀಯರು ಗರ್ಭಿಣಿಯರಾದಾಗ ಒಳ್ಳೆ ಒಳ್ಳೆ ಗ್ರಂಥಗಳನ್ನು, ಪುರಾಣ ಇದನ್ನೆಲ್ಲ ಓದ್ತಾ ಇದ್ದರೆ ಬಹಳ ಮಕ್ಕಳ ಮೇಲೆ ಪರಿಣಾಮ ಆಗ್ತದೆ. ಹಿರಣ್ಯಕಶಿಪುವಿನ ಹೆಂಡತಿ ಕಯಾಧು ಗರ್ಭಿಣಿಯಾದಾಗ ನಾರದ ಋಷಿಗಳು ಅವಳನ್ನು ಕರ್ಕೊಂಡು ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ನಿತ್ಯ ಭಗವಂತನ ಕಥೆ ಹೇಳ್ತಿದ್ರಂತೆ. ಇವನು ತಪಸ್ಸಿಗೆ ಹೋಗಿದ್ದ, ಹಿರಣ್ಯಕಶಿಪು ಮಂದರ ಪರ್ವತಕ್ಕೆ ತಪಸ್ಸಿಗೆ ಹೋಗಿದ್ದ. ಕಯಾಧುವನ್ನು ನಾರದರು ಕರ್ಕೊಂಡು ಹೋಗಿ ಭಗವದ್ಭಕ್ತಿ ಹೇಳಿಕೊಟ್ಟಿದ್ರು. ಅದೆಲ್ಲ ಪ್ರಹ್ಲಾದನಿಗೆ ಪರಿಣಾಮ ಆಗಿತ್ತು. ಆದ್ದರಿಂದ ಪ್ರಹ್ಲಾದ ಹುಟ್ಟುವಾಗಿನಿಂದಲೇ ಭಗವದ್ಭಕ್ತ. ಇಂಥವನಿಗೆ ಈ ಚಂಡಾಮರ್ಕರ ಪಾಠಶಾಲೆ ಹಿಡಿಸಲಿಲ್ಲ. ಅದಕ್ಕೆ ಗುರುಗಳು ಅಂತಂದರೆ ನಾರದರು. ಮನಸ್ಸಿನಲ್ಲಿ ಅದನ್ನು ಅಂದ್ಕೊಂಡು ನಾರದರು ಹೇಳಿದಂಥ ಭಕ್ತಿ ಸೂತ್ರ ಏನಿದೆ, ತಾನು ಗರ್ಭದಲ್ಲಿರುವಾಗ ಕೇಳಿದ್ದು, ಅದನ್ನು ಹೇಳಬೇಕು ಅಂತ ಭಾವಿಸಿ ಹೇಳ್ತಾನೆ. ನಮ್ಮ ಗುರುಗಳು ಹೇಳಿಕೊಟ್ಟಿದ್ದಾರೆ, ಮನುಷ್ಯ ಎಷ್ಟು ಓದಿದರೂ, ಎಷ್ಟು ಅಧ್ಯಯನ ಮಾಡಿದರೂ, 4 ವೇದ ಬಾಯಲ್ಲಿದ್ದರೂ ಕೂಡ ಆ ಓದಿದ್ದೆಲ್ಲ ಸಾರ್ಥಕ ಆಗಬೇಕಾದ್ರೆ ದೇವರ ಮೇಲೆ ಭಕ್ತಿ ಬರಬೇಕು. ಬೇಕಾದಷ್ಟು ಗ್ರಂಥಗಳು ತಲೆಯಲ್ಲಿದೆ, ಬಾಯಲ್ಲಿದೆ, ದೇವರಲ್ಲಿ ಭಕ್ತಿ ಇಲ್ಲ ಅಂತಾದರೆ ವ್ಯರ್ಥ. ಅದನ್ನೇ ಗುರುಗಳು ಹೇಳಿಕೊಟ್ಟಿದ್ದಾರೆ. ಭಕ್ತಿ ಅಂದರೆ ಏನು?